Hi friends, good morning, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ವಾಚ್ ಮಾಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ತುಂಬ ವಾಚ್ ಮಾಡ್ತಾಯಿದ್ದೀರಾ ಬಟ್ ಸಬ್ಸ್ಕ್ರೈಬರ್ ಇಲ್ಲ. ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಾಚ್ ಮಾಡಿ. ನೆಕ್ಸ್ಟ್ ವೀಡಿಯೋಸ್ ಎಲ್ಲ ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಇವತ್ತು ಮಾರ್ನಿಂಗಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಮಾಧವರ ಮೆಟ್ರೋ ಸ್ಟೇಷನು. ಮಾರ್ನಿಂಗ್ 9:30 ಆಗಿತ್ತು, ಇಲ್ಲಿಗೆ ಬಂದಿದ್ವಿ. ಸುಮ್ಮನೆ ದಿಶು ಸ್ಕೂಲ್ freinds ಎಲ್ಲ ಸೇರಿ ಮತ್ತು ಅವ್ರ ಮದರ್ಸ್ ಎಲ್ಲ ಸೇರಿ ಸ್ವಲ್ಪ ಒನ್ ಡೇ ಪಿಕ್ನಿಕ್ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಲಾಲ್ಬಾಗ್ ಹೋಗೋಣ ಅಂದ್ಕೊಂಡಿದ್ದೀವಿ. ಮಾಧವರ ಮೆಟ್ರೋ ಸ್ಟೇಷನಿಂದ ಲಾಲ್ಬಾಗ್ ಮೆಟ್ರೋ ಸ್ಟೇಷನ್ಗೆ ಹೋಗಬೇಕು. ಈಗ ಒಬ್ಬರು ಬಂದಿದ್ದಾರೆ, ಇನ್ನೂ ಇಬ್ಬರು ಬರ್ತಾ ಇದ್ದಾರೆ. ವೆಯ್ಟ್ ಮಾಡ್ತಾಯಿದ್ದೀವಿ ಮೆಟ್ರೋ ಸ್ಟೇಷನಲ್ಲಿ. ಮಾರ್ನಿಂಗೇ ಮೆಟ್ರೋ ಸ್ಟೇಷನ್ಗೆ ಬಂದಿದ್ದೀವಿ. ಆಲ್ಮೋಸ್ಟ್ ರಶ್ ಇಲ್ಲ, ಇದು ಫಸ್ಟು ಮೆಟ್ರೋ ಸ್ಟೇಷನ್ ಅಲ್ವಾ, ಸೊ ಅದಕ್ಕೆ ರಶ್ ಇರಲ್ಲ. ಒಬ್ರು ಇನ್ನೂ ಫ್ರೆಂಡ್ ಬಂದಿಲ್ಲ, ಟ್ರಾಫಿಕ್ ಜಾಮ್ ಇದೆ ಅಂತಂದರು. ಸೊ ವೆಯ್ಟ್ ಮಾಡ್ತಾಯಿದ್ದೀವಿ ಔಟ್ಸೈಡು. ಮಕ್ಕಳಂತೂ ಫುಲ್ ಖುಷಿಯಾಗಿದ್ದಾರೆ, ಎಂಜಾಯ್ ಮಾಡ್ತಾಯಿದ್ದಾರೆ. ಸ್ಕೂಲ್ ರಜೆ ಬಿಟ್ಟ ಮೇಲೆ ಎಲ್ಲೂ ಹೋಗೇ ಇರಲಿಲ್ಲ. ಸೊ ಊರಿಗೆ ಹೋಗೋಕ್ಕಿಂತ ಮುಂಚೆ ಒಂದು ದಿನ ಪಿಕ್ನಿಕ್ ಹೋಗೋಣ ಅಂತ ಎಲ್ಲ ಮಾತಾಡ್ಕೊಂಡಿದ್ವಿ. ಸೊ ಅದಕ್ಕೆ ಗಾರ್ಡನ್ ಕರ್ಕೊಂಡು ಹೋಗೋಣ ಅಂತ ರೆಡಿಯಾಗಿದ್ದೀವಿ. ಈಗ ಇನ್ನೂ ಇಬ್ಬರು ಫ್ರೆಂಡ್ಸು ಮತ್ತು ಅವ್ರ ಮಕ್ಕಳು ಬಂದು ಜಾಯ್ನ್ ಆದರು. ಈಗ ಮೆಟ್ರೋ ಟಿಕೆಟ್ ತಗೋತಾ ಇದ್ದೀವಿ. ಆ್ಯಕ್ಚುಲಿ JP ಪಾರ್ಕಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅದು ಅಡ್ರೆಸ್ ಅಷ್ಟು ಕರೆಕ್ಟಾಗಿ ಗೊತ್ತಾಗಲಿಲ್ಲ. ಜಯಪ್ರಕಾಶ್ ನಗರಕ್ಕಂತ ಹೋದ್ವಿ. ಅಲ್ಲಿಂದ ತುಂಬ ದೂರ ಅಂದ್ಕೊಂಡ್ರು, ಅದೇನೋ ಮತ್ತಿಕೆರೆ ಟ್ಯಾಂಕ್ ಬಂಡ ಹತ್ರ ಬರುತ್ತಂತೆ. ಸೊ ನನಗೂ ಅಷ್ಟು ಅಡ್ರೆಸ್ ಗೊತ್ತಿರಲಿಲ್ಲ. ಸೊ ಅದಕ್ಕೆ ಅಲ್ಲಿರೋ ಆಟೋ ಅವರು ಹೇಳಿದರು ಲಾಲ್ಬಾಗ್ ಹೋಗಿ ಚೆನ್ನಾಗಿರುತ್ತೆ ಅಂತ. ಅಲ್ಲೇನು ಗೇಮ್ಸ್ ಇಲ್ಲ ಅಂತೆ, ಜಸ್ಟ್ ನೋಡೋದಂತೆ. ಲಾಲ್ಬಾಗ್ ಹೋಗ್ತಾ ಇದ್ದೀವಿ ಈಗ. ಇನ್ನೂ ಟ್ರೈನ್ ಬಂದಿಲ್ಲ, ಮೆಟ್ರೋ ಸ್ಟೇಷನಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಟೋಟಲ್ 11 ಮೆಂಬರ್ಸ್ ಹೋಗ್ತಾ ಇದ್ದೀವಿ. 4 ಮೆಂಬರ್ಸ್ ಗರ್ಲ್ಸ್ ದೊಡ್ಡವರು, ಮಿಕ್ಕವರೆಲ್ಲ ಚಿಲ್ಡ್ರನ್ಸು. ನಮ್ಮ 2 ಮಕ್ಕಳು, ಇನ್ನೊಬ್ಬರು 3 ಮಕ್ಕಳು, ಒಬ್ಬರು 2 ಮಕ್ಕಳು, ಒಬ್ರಿಗೆ ಒಬ್ಬರು ಮಕ್ಕಳು ಎಲ್ಲ ಕರ್ಕೊಂಡು ಬಂದಿದ್ದೀವಿ. ಈಗ ಟ್ರೈನಲ್ಲಿ ಹತ್ತಿದ್ದೀವಿ. ಫಸ್ಟ್ ಸ್ಟೇಷನು, ಸೊ ಹಾಗಾಗಿ ರಶ್ ಇಲ್ಲ. ನಾವು ಲೇಡೀಸ್ ಡಬ್ಬಿಗೆ ಹತ್ತಿರೋದು. ನೆಕ್ಸ್ಟ್ ಹೋಗ್ತಾ ಹೋಗ್ತಾ ರಶ್ ಆಗುತ್ತೆ, ಯಾಕಂದ್ರೆ 9:30 10 ವರ್ಕಿಂಗ್ ಅವರ್ಸು, ತುಂಬಾ ರಶ್ ಆಗುತ್ತೆ. ಬಟ್ ಫಸ್ಟ್ ಮೆಟ್ರೋ ಸ್ಟೇಷನಿಂದ ಇರೋದ್ರಿಂದ ನಮಗೆ ಸ್ವಲ್ಪ ಸೀಟ್ ಸಿಕ್ತು, ಕೂತಿದ್ದೀವಿ. ನಮ್ಮ ಮಕ್ಕಳಿಗಂತೂ ಟ್ರೈನು, ಮೆಟ್ರೋ ಟ್ರೈನು, ಕಾರು ಅಂದರೆ ಇಷ್ಟ ಇಲ್ಲ. ಟ್ರೈನು, ಮೆಟ್ರೋ ಟ್ರೈನ್ ಅಂದ್ರಂತೂ ತುಂಬಾ ಇಷ್ಟ. ಸೊ ಹಾಗಾಗಿ ಮೆಟ್ರೋ ಟ್ರೈನಲ್ಲಿ ಹೋಗ್ತಾಯಿದ್ದೀವಿ. ದಿಶು ಆ ಕಡೆ ಕೂತಿದ್ದಾನೆ ಆಪೋಸಿಟ್ ಸೀಟಲ್ಲಿ, ಚಿಂಟು ನನ್ನ ಹತ್ರನೇ ಕೂತಿದ್ದಾನೆ. ಇವಾಗ ನಮ್ಮ ಸ್ಟಾಪ್ ಬಂತು, ಇಳ್ಕೊಂಡ್ವಿ. ಸೊ ತುಂಬ ಜನ ಇದ್ದೀವಲ್ಲ, ಸೊ ಅಲ್ಲಿ ಲೇಟಾಗಿ ಬರ್ತಾ ಇದ್ದಾರೆ. ನಾನು ಫಸ್ಟೇ ಬಂದುಬಿಟ್ಟೆ. ನಮ್ಮ ದಿಶುಗೂ ಟಿಕೆಟ್ ತೊಗೊಂಡಿರಲಿಲ್ಲ, ಸೊ ಹಂಗಾಗಿ ಅವನು ಎತ್ಕೊಂಬರ್ಬೇಕು ಅಂತ ಹೇಳಿದರು. ನಮ್ಮ ಫ್ರೆಂಡ್ ಮನೇಲಿ ಒಬ್ಬ ಹುಡ್ಗನ ಕರ್ಕೊಂಬಂದಿದ್ರು, ದೊಡ್ಡವನಿದ್ದ ಅವನು. ನಮ್ಮ ದಿಶುನ ಅವನೇ ಮೇಂಟೈನ್ ಮಾಡ್ತಾ ಇದ್ದಾನೆ. ಇಲ್ಲಾಂದರೆ ನಂಗೆ ಇಬ್ಬರು ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಎತ್ಕೋತಾ ಇದ್ದಾನೆ ನೋಡಿ, ಅವನೇ ಜಾಸ್ತಿ ಎತ್ಕೊಂಡು ಬರ್ತಾನೆ ಹೋಗುವಾಗ ಬರುವಾಗೆಲ್ಲ.
ಈಗ ಲಾಲ್ಬಾಗ್ ಪಾರ್ಕ್ ಎಂಟ್ರೆನ್ಸ್ ಹತ್ರ ಬಂದ್ವಿ. ಸ್ವಲ್ಪ ಮಕ್ಳಿಗೆ ಹೊಟ್ಟೆ ಹಸ್ದಿತ್ತು, ಏನೋ ತಿಂಡಿ ಬೇಕು ಅಂದ್ಕೊಂಡ್ರು. ಏನೇನು ತಿಂಡಿ ಎಲ್ಲನೂ ಕೊಡಿಸ್ಬಿಟ್ಟು ತಿನ್ನಿಸಿದ್ವಿ. ಔಟ್ಸೈಡು ಫುಡ್ಡು ಇನ್ನು ಒಳಗಡೆ ಅಲೌ ಇರಲಿಲ್ಲ. ಅಲ್ಲೇ ಗೇಟ್ ಹತ್ರ ಕುತ್ಕೊಂಡು ತಿನ್ನಿಸ್ಬಿಟ್ಟು ಈಗ ಒಳಗಡೆ ಬಂದ್ವಿ. ಇದು ಲಾಲ್ಬಾಗ್ ಎಂಟ್ರೆನ್ಸು. ನಾನು ನೋಡಿರಲಿಲ್ಲ, ಕಬ್ಬನ್ ಪಾರ್ಕ್ ನೋಡಿದ್ದೆ, ಬಟ್ ಲಾಲ್ಬಾಗ್ ನೋಡಿರಲಿಲ್ಲ. ತುಂಬ ಚೆನ್ನಾಗಿದೆ, ದೊಡ್ಡದಾಗಿದೆ. ಅರೌಂಡ್ 3.5 ಕಿಲೋಮೀಟ್ರ್ ಇದೆ ಇನ್ಸೈಡು. ಗ್ರೀನರಿ ಅಂತೂ ಫುಲ್ ಚೆನ್ನಾಗಿದೆ, ಎಲ್ಲ ಗ್ರೀನರಿ ಹಸಿರುಗಳು. ಇಲ್ಲಿ ಮಕ್ಕಳಿಗೆ ಗೇಮ್ಸ್ ಏನಿಲ್ಲ ಆ ಥರ ಆಟ ಆಡೋಕ್ಕೆ ಅಂತ, ಜಸ್ಟ್ ನೋಡ್ಬೋದು. ವ್ಯೂಸ್ ಇದೆ, ಕೆರೆ ಇದೆ, ಗ್ಲಾಸ್ ಹೌಸ್ ಇದೆ, ಆ ಥರ ತುಂಬ ಸುಮಾರಿದೆ. ನಾವು ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ನೋಡೋಣ. ಗೇಮ್ಸ್ ಇದೆ ಅಂದ್ಕೊಂಡು ಬಂದ್ವಿ, ಬಟ್ ಇಲ್ಲಿ ಬಂದಮೇಲೆ ಗೊತ್ತಾಯಿತು ಗೇಮ್ಸ್ ಇಲ್ಲ ಅಂತ. ಆಮೇಲೆ ಎಲ್ಲರೂ ಮಾಲ್, ಓರಿಯನ್ ಮಾಲ್ ಆಯಿತು, ಮಂತ್ರಿ ಮಾಲ್ ಹೋಗೋಣ ಅಂದ್ಕೊಂಡಿದ್ದೀವಿ. ಆನ್ the way ಇದೆ. ಇಲ್ಲಿ ಸ್ವಲ್ಪ ತೋರಿಸ್ಬಿಟ್ಟು ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇದು ಲಾಲ್ಬಾಗ್ ಕೆರೆ, ತುಂಬ ಚೆನ್ನಾಗಿದೆ. ಬಟ್ ನೀರು ಅಷ್ಟೊಂದು ಏನು ಕ್ಲೀನ್ ಇಲ್ಲ. ಮೇ ಬಿ ನಿಂತ ನೀರು ಇರ್ಬೋದು, ಹರಿಯಲ್ಲ ಅನಿಸುತ್ತೆ. ಬಟ್ ಲೈಟಿಂಗ್ಸ್ ಎಲ್ಲ ಇರುತ್ತೆ, ನೈಟ್ ಇರುತ್ತೆ. ಈ ಟೈಮಲ್ಲಿ ಅಷ್ಟೊಂದು ಕಾಣಲ್ಲ. ಡಕ್ಗಳಿದ್ದು ಇಲ್ಲೇ ಮುಂದೆ ನಾವೆಲ್ಲ ಸೌಂಡ್ ಮಾಡೋದು ನೋಡಿ ಹೊರಡ್ತಾ ಇದ್ದಾವೆ. ಚೆನ್ನಾಗಿತ್ತು ನೋಡೋಕ್ಕೆ. ಒಳಗಡೆ ಫಿಶಸ್ಸು ಇದ್ದಾವೆ ಅನಿಸುತ್ತೆ, ಬಟ್ ಅಲೌ ಮಾಡಲಿಲ್ಲ, ಗೇಟೆಲ್ಲ ಇತ್ತು, ಹೊರಗಡೆ ಬಿಟ್ಟಿಲ್ಲ. ಸೊ ದೂರಿಂದನೇ ಡಕ್ಕುಗಳು ನೋಡಿದ್ವಿ. ಆ ಕಡೆಯಿಂದ ಎಲ್ಲ ಚೆನ್ನಾಗಿತ್ತು, ನಾವು ಹೋಗಲಿಲ್ಲ, ಮಕ್ಕಳೆಲ್ಲ ಇದಾವಲ್ಲ ಅಂದ್ಕೊಂಡು ವಾಪಸ್ ರಿಟರ್ನ್ ಬಂದು ಬೇರೆ ಕಡೆ ನೋಡ್ತಾ ಇದ್ವಿ. ಮಕ್ಕಳಿಗಂತೂ ಸ್ವಲ್ಪ ಎನರ್ಜೆಟಿಕ್, ಅಲ್ಲಿ ಏನೇನೋ ತಿನ್ನಿಸಿದ್ವಿ, ಓಡಾಡ್ತಾ ಇದ್ದಾರೆ. ನಾನು ಭಯದಿಂದನೇ ಕರ್ಕೊಂಬಂದೆ, ಇಬ್ಬರು ಎಲ್ಲಿ ಎತ್ಕೊ ಎತ್ಕೊ ಅಂತಾರೆ ಅಂದ್ಕೊಂಡು. ಬಟ್ ಎಲ್ಲ ಮಕ್ಕಳು ಓಡಾಡೋದು ನೋಡಿ ಇವರು ಓಡಾಡ್ತಾ ಇದ್ದಾರೆ. ನಾನು ಫ್ರೀ ಆಗಿದ್ದೀನಿ ಆರಾಮಾಗಿ. ನಮ್ಮ ಚಿಂಟು ಅಂತೂ ಬರೀ ಮನೇಲೇ ಇರ್ತಾನಲ್ಲ, ಹೊರಗಡೆ ಬಂದರೆ ತುಂಬಾ ಖುಷಿಯಾಗುತ್ತೆ. ಫ್ರೀಯಾಗಿ ಓಡಾಡ್ತಾ ಇದ್ದಾನೆ ನೋಡು, ಎಲ್ರಿಗಿಂತ ಮುಂಚೆ ಓಡ್ತಾ ಇದ್ದಾನೆ. ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು, 11 ಜನ ಮಕ್ಕಳು ಇದೆ, 11 ಜನ 7 ಜನ ಮಕ್ಕಳು ಬಂದಿರೋದು, ಓಡೋಗ್ತಾ ಇದ್ದಾರೆ. ಇಲ್ಲಿ ಯಾವುದೇ ರೀತಿ ಗಾಡಿಗಳು ಬರಲ್ಲ, ಏನು ಫ್ರೀಯಾಗಿ ಬಿಡ್ಬೋದು, ಭಯ ಇಲ್ಲ. ವೆದರ್ ಅಂತೂ ಸಖತ್ತಾಗಿದೆ. ಸುಸ್ತಾಯಿತು ಇಲ್ಲಿ ಕುತ್ಕೊಂಡ ನಮ್ಮ ಗುಂಡಮ್ಮ. ನಮ್ಮ ದಿಶುಗೆ ಇನ್ನೂ ಸುಸ್ತಾಗಿಲ್ಲ, ಓಡ್ತಾ ಇದ್ದಾನೆ. ಇಲ್ಲಿ ತುಂಬ ವೆರೈಟಿ ಮರಗಳಿದ್ದಾವೆ. ಒಂದೊಂದು ಮರಗಳ ಮೇಲೂ ಅದರ ನೇಮ್ಸ್ ಎಲ್ಲ ಹಾಕಿದ್ದಾರೆ. ಬಟ್ ಸ್ಕೂಲ್ ಮಕ್ಕಳಿಗೆಲ್ಲ ಬಂದರೆ ತುಂಬ ಯೂಸ್ ಆಗುತ್ತೆ, ಅದೆಲ್ಲ ನೋಟ್ ಮಾಡ್ಕೋತಾರೆ. ಬಟ್ ಈ ಚಿಕ್ಕ ಮಕ್ಳಿಗೆ ಗೊತ್ತಾಗಲ್ಲ. ಇದು ಲಿಂಗು ಗಿಡ ಅಂತೆ, ಯಾರೋ ನಮ್ಮ ಫ್ರೆಂಡ್ ಹೇಳಿದ್ರು, ಜಸ್ಟ್ ಹಂಗೆ ಶೂಟ್ ಮಾಡ್ಕೊಂಡೆ. ನಾನು 8 ವರ್ಷದಿಂದ ಬೆಂಗಳೂರಲ್ಲೇ ಇದ್ದೀನಿ, ಲಾಲ್ಬಾಗ್ ಪಾರ್ಕ್ ನೋಡೇ ಇರಲಿಲ್ಲ. ಸೊ ಇವತ್ತೇ ಫಸ್ಟ್ ಬಂದಿರೋದು. ಬಟ್ ಇದು ಅಂದರೆ ನೋಡೋಕ್ಕೇನಿಲ್ಲ, ಬಟ್ ಬಂದು ರೆಸ್ಟ್ ಮಾಡೋಕ್ಕೆ ಚೆನ್ನಾಗಿದೆ, ವೆದರ್ ಚೆನ್ನಾಗಿದೆ. ಬೇಸಿಗೆಯಲ್ಲಂತೂ ಫ್ಯಾಮ್ಲಿ ಎಲ್ಲ ಬಂದು ಊಟ ಎಲ್ಲ ತಗೊಂಡು ಆರಾಮಾಗಿ ಫ್ರೀಯಾಗಿ ಊಟ ಮಾಡ್ಕೊಂಡಿರ್ಬೋದು. ಚೆನ್ನಾಗಿರುತ್ತೆ ವೆದರು. ಮನೆಯಿಂದ ಫುಡ್ಡೆಲ್ಲ ಮಾಡ್ತಾರೆ. ಅಲ್ಲೆಲ್ಲ ಕೂತಿದ್ದಾರೆ ನೋಡಿ, ಫ್ಯಾಮ್ಲಿ ಎಲ್ಲ ಬಂದು ಊಟ ಮಾಡ್ಕೊಂಡು ಕೂತಿದ್ದಾರೆ. ನಾವೇನು ಊಟ ಎಲ್ಲ ತಂದಿರಲಿಲ್ಲ, ಇದು ಮುಗಿಸ್ಕೊಂಡ್ಬಿಟ್ಟು ಹೊರಗಡೆ ಹೋಗಿ ಊಟ ಮಾಡಬೇಕು. ನಮ್ಮ ಚಿಂಟುಗೆ ಸಾಕಾಯಿತು, ಎತ್ಕೊಂಡು ಹೋಗ್ತಾಯಿದ್ದೀನಿ. ಆವಾಗಿಂದ ಓಡಾಡಿದ್ದ. ಇದು ಗ್ಲಾಸ್ ಹೌಸು, ಸ್ವಲ್ಪ 1 ಕಿಲೋಮೀಟ್ರ್, 1.5 ಕಿಲೋಮೀಟ್ರ್ ಆಗುತ್ತೆ, ಇನ್ಸೈಡ್ ಇದೆ, ಹೋಗ್ಬೇಕು ಈಗ.
ಏನು ಅಂತ ನೋಡೋಣ, ನನಗೂ ಗೊತ್ತಿಲ್ಲ. ಇದು ಜಸ್ಟ್ ಆಲದ ಮರ ಥರನೇ ಇದೆ, ತುಂಬಾ ದೊಡ್ಡದಾಗಿದೆ. ಅದಕ್ಕೆ ಅದನ್ನು ಶೂಟ್ ಮಾಡಿಕೊಂಡೆ. ಮರಗಳಂತೂ ಸಖತ್ತಾಗಿದ್ದಾವೆ, ಬಟ್ ಒಂದ್ರದ್ದು ನೇಮ್ ಗೊತ್ತಿಲ್ಲ. ಅಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಮರಗಳಿದ್ದಾವೆ ಇಲ್ಲಿ. ಯಾವ್ಯಾವ ದೇಶದಿಂದ ಕಲೆಕ್ಟ್ ಮಾಡಿದಾರೋ ಗೊತ್ತಿಲ್ಲ, ಬಟ್ ಎಲ್ಲದ್ರ ಮೇಲೂ ನೇಮ್ ಇದೆ. ನಾವು ಅಷ್ಟು ನೋಡೋಕ್ಕೆ ಹೋಗಲಿಲ್ಲ. ಇದು ಗ್ಲಾಸ್ ಹೌಸು ಎಂಟ್ರೆನ್ಸು. ಅಲ್ಲಿ ಸ್ವಲ್ಪ ವಿಗ್ರಹಗಳು ಮಾಡಿಟ್ಟಿದ್ರು. ಅಲ್ಲಿ ಕುತ್ಕೊಂಡು ಫೋಟೋಸು ವೀಡಿಯೋಸ್ ಎಲ್ಲ ತೆಗ್ಸ್ಕೊತಾ ಇದ್ದಾರೆ ಮಕ್ಕಳು. ಚೆನ್ನಾಗಿದೆ. ಗ್ಲಾಸ್ ಹೌಸ್ ಅಂದರೆ ಫುಲ್ ಗ್ಲಾಸಿಂದನೇ ಮಾಡಿರೋದು. ತುಂಬ ದೊಡ್ಡದಾಗಿದೆ ಹೌಸು. ಬಟ್ ಒಳಗಡೆ ಏನೋ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಒಳಗಡೆ ಅಲೌ ಇಲ್ಲ, ಕ್ಲೋಸ್ ಮಾಡಿದ್ದಾರೆ. ಜಸ್ಟ್ ಔಟ್ಸೈಡಿಂದ ನೋಡಿದ್ವಿ. ಇನ್ನೊಂದೆರಡು ವ್ಯೂ ಇದೆ ನೋಡೋದು. ಟೈಮ್ ಆಯಿತು, ಮಕ್ಕಳಿಗೆಲ್ಲ ಹೊಟ್ಟೆ ಹಸ್ತಿದೆ. ಸೊ ಇವಾಗ ರಿಟರ್ನ್ ಆಗಬೇಕು. ಮಕ್ಕಳು ಬರೀ ತಿಂಡಿ ತಿನ್ಕೊಂಡಿದ್ದೇವೆ, ಮನೇಲಿ ಊಟ ಮಾಡಿ ಬಂದಿರಲಿಲ್ಲ, ಮಾರ್ನಿಂಗೇ ಬಂದುಬಿಟ್ವಿ. ಸೊ ಬೆಳಗ್ಗೆ ಟಿಫನ್ ಮಾಡೋಣ ಅಂದ್ಕೊಂಡ್ವಿ. ಅಲ್ಲೆಲ್ಲೂ ಮೆಟ್ರೋ ಸ್ಟೇಷನ್ ಹತ್ರ ಚಿಕ್ಕ ಹೋಟೆಲೇ ಇರಲಿಲ್ಲ. ಸೊ ಹಂಗಾಗಿ ಫಸ್ಟು ನೋಡಿಬಿಟ್ಟು ತಿಂಡಿ ತಿಂದಿದ್ರಲ್ಲ ನೋಡಿ ಆಮೇಲೆ ಊಟಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ. ನಮ್ಮ ಚಿಂಟು ದಿಶು ಅಂತೂ ಸಖತ್ ಎಂಜಾಯ್ ಮಾಡ್ತಿದ್ದಾರೆ ಫ್ರೆಂಡ್ಸ್ ಜೊತೆ. ಇದು ನೈಟ್ ಹೊತ್ತು ಬಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಎಲ್ಲ ಲೈಟಿಂಗ್ಸ್ ಎಲ್ಲ ಇರುತ್ತಂತೆ, ನೀರು ಆ ಥರ ಕಾರಂಜಿ ಥರ ಎಲ್ಲ ಡ್ಯಾನ್ಸ್ ಬರುತ್ತಂತೆ ಇಲ್ಲಿ. ಸೊ ಆ ಥರ ಮಾಡಿದ್ದಾರೆ. ಬಟ್ ನಾವು ಡೇ ಬಂದಿದ್ದೀವಿ. ನಮ್ಮ ಚಿಂಟು ಒಬ್ಬನೇ ಬಂದು ಕುತ್ಕೊಂಡು ನೋಡ್ತಾ ಇದ್ದಾನೆ. ಭಯ ಅನ್ನೋದೇ ಇಲ್ಲ ನನ್ನ ಮಗನಿಗೆ, ಎಲ್ಲಿ ಬಿಟ್ಟರು ಓಡೋಗ್ಬಿಡ್ತಾನೆ. ಹಿಂಗೆ ಮೊನ್ನೆ ಹುಲ್ಗೆಮ್ಮಕ್ಕೆ ಹೋದಾಗ ಕಳೆದೇ ಹೋಗ್ಬಿಟ್ಟಿದ್ದ. ಸೊ ಹಂಗಾಗಿ ಬಿಡಲ್ಲ ನಾನು, ಬಿಟ್ಬಿಟ್ರೆ ಸಾಕು ಓಡಿ ಹೋಗ್ತಾ ಇರ್ತಾನೆ. ಗಾರ್ಡನ್ ತುಂಬ ದೊಡ್ಡದಾಗಿದೆ, ಒಂದು 3 to 4 kilometre ಇದೆ ಅನಿಸುತ್ತೆ. ಸೊ ಆ ಥರ ಈ ಥರ ವೆಹಿಕಲ್ಸ್ ಇದೆ, ಬೇಕಂದರೆ ಯೂಸ್ ಮಾಡ್ಕೋಬೋದು. ನಾವೇನೂ ತೊಗೊಂಡಿರಲಿಲ್ಲ, ಮಕ್ಕಳು ಓಡಾಡಿಕೊಂಡೇ ಬಂದು. ಸ್ವಲ್ಪ ವಯಸ್ಸಾದವರೆಲ್ಲ ಬಂದಿದ್ದರು, ಫಾರಿನ್ ಟ್ರಿಪ್ ಎಲ್ಲ ಬಂದಿದ್ದರು ತುಂಬ ಜನ. ಅವರು ಇಲ್ಲಿ ನಿಲ್ಲಿಸಿದ್ರು, ಜ್ಯೂಸ್ ಅದು ಕುಡಿತಾ ಇದ್ದಾರೆ. ಸೊ ನನ್ನ ಮಗ ಡ್ರೈವ್ ಮಾಡ್ತೀನಿ ಅಂತ ಡ್ರೈವಿಂಗ್ ಸೀಟಲ್ಲಿ ಕೂತಿದ್ದಾನೆ. ನನ್ನ ಚಿಂಟುಗಂತೂ ಡ್ರೈವಿಂಗ್ ಅಂದರೆ ತುಂಬಾ ಇಷ್ಟ. ಕಾರು ಬೈಕು ಏನಾದ್ರು ಇರಲಿ, ಫಸ್ಟು ಡ್ರೈವಿಂಗ್ ಸೀಟಲ್ಲೇ ಹೋಗಿ ಕೂತ್ಕೋತಾನೆ. ಇನ್ನು ವಾಪಸ್ಸು ನಾವು ಬಂದಿರೋ ಗೇಟ್ಗೆ ಹೋಗ್ಬೇಕು. 3 to 4 Gates ಇದೆ ಆ್ಯಕ್ಚುಲಿ ಇದಕ್ಕೆ. ಬಟ್ ನಾವು ವಾಪಸ್ ಮೆಟ್ರೋಗೆ ಹೋಗ್ಬೇಕಲ್ವ, ಅದಕ್ಕೆ ಬಂದಿರೋ ಗೇಟ್ಗೆ ಹೋಗ್ಬೇಕು. ಹಾಗೆ on the way ice cream ಇತ್ತು, ಎಲ್ಲರಿಗೂ ಒಂದೊಂದು ಐಸ್ ಕ್ರೀಮ್ ಕೊಡಿಸ್ತೀವಿ. ಮಾರ್ನಿಂಗೇ ಕೊಡಿಸು ಅಂತ ಇದ್ದರು, ಎಲ್ಲ ಗಲೀಜು ಮಾಡ್ಕೋತೀರ ಬೇಡ ಅಂತ ಕರ್ಕೊಂಡೋಗಿದ್ವಿ. ರಿಟರ್ನ್ ಬರುವಾಗ ಎಲ್ಲರಿಗೂ ಒಂದೊಂದು ಐಸ್ ಕ್ರೀಮ್ ಕೊಡಿಸ್ದ್ವಿ. ಈಗ ತಿನ್ಕೊಂಬಿಟ್ಟು ಹೋಗಬೇಕು. So metro station opposite Kamath hotel ಇತ್ತು, ಅಲ್ಲಿಗೆ ಊಟಕ್ಕಂತ ಬಂದಿದ್ದೀವಿ. ಲಂಚ್ ಅವರಿಗೆ ಬಂದಿದ್ದೀವಿ, ತುಂಬ ರಶ್ ಇದೆ. ಫುಲ್ ಮೀಲ್ಸ್ ಆರ್ಡ್ರ್ ಮಾಡಿದ್ದೀವಿ. ಮಕ್ಕಳು ಸ್ವಲ್ಪ ತಿಂಡಿ ತಿಂದಿದ್ದಾರೆ, ಏನು ಸ್ವಲ್ಪ ಜಾಸ್ತಿ ತಿನ್ನಲ್ಲ ಅನಿಸುತ್ತೆ. ಸೊ ಫುಲ್ ಮೀಲ್ಸ್ ಆರ್ಡ್ರ್ ಮಾಡಿ ಊಟ ಮಾಡಿಬಿಟ್ಟು ಮಂತ್ರಿ ಮಾಲ್ಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಊಟ ಅಂತೂ ಚೆನ್ನಾಗಿತ್ತು. ಊಟ ಮಾಡ್ಕೊಂಬಿಟ್ಟು ಮತ್ತೆ ಮೆಟ್ರೋ ಹತ್ಬಿಟ್ಟು ಮಂತ್ರಿ ಮಾಲ್ಗೆ ಬಂದ್ವಿ. ಈ ಮಂತ್ರಿ ಮಾಲ್ಗೆ ಅಟ್ಯಾಚೇ ಇದೆ metro station, second floor. So ಇದು ಮಂತ್ರಿ ಮಾಲು. ನಾನು ಸುಮಾರು ಸತಿ ಬಂದಿದ್ದೇನೆ. ನನ್ನ ಮಕ್ಕಳು ಒಂದು 2 ಟೈಮ್ಸ್ ಕರ್ಕೊಂಬಂದಿದ್ದೆ ಇಲ್ಲಿ ಗೇಮ್ ಆಡ್ಸೋಕ್ಕೆ.
ಇಲ್ಲಿ ಟೂ ಟೈಪ್ಸ್ ಇದೆ. ಒಂದು ಸ್ಮಾಲ್ ಕಿಡ್ಸ್ ಆಟೋ ಗೇಮು, ಇನ್ನೊಂದು ದೊಡ್ಡವ್ರದ್ದು. ಅಲ್ಲಿ ಕೇಳಿ ಬಂದ್ವಿ. ಆ್ಯಕ್ಚುಲಿ 299ಗೇನೋ ಇತ್ತು, ಬಟ್ ಅದು ದೊಡ್ಡವ್ರು ಆಡೋ ಗೇಮ್ಸ್ ಇತ್ತು. ನಮ್ಮ ಜಾಸ್ತಿ ಚಿಕ್ಕ ಮಕ್ಕಳೇ ಇದ್ದಾವೆ, ದೊಡ್ಡ ಮಕ್ಕಳಂದರೆ ಇಬ್ಬರೇ ಇರೋದು. ಸೊ ಅದಕ್ಕೆ ನಾವು ಈ ಪ್ಯಾಕೇಜ್ನ ತೊಗೊಂಡ್ವಿ. ಈ ಪ್ಯಾಕೇಜ್ ಅಂದರೆ 350 ಒಬ್ಬರಿಗೆ, 1 ಅವರ್ ಅಂತ ಹೇಳಿದ್ದಾರೆ. 1 ಅವರಲ್ಲಿ ಎಷ್ಟೊತ್ತಾದರೂ ಆಡ್ಬೋದು ಇನ್ಸೈಡು. ಅಲ್ಲಿ 400 ಇತ್ತು, ಬಟ್ ಅಲ್ಲೂ 1 ಅವರೇ. ಬಟ್ ತುಂಬ ಚೆನ್ನಾಗಿ ದೊಡ್ಡ ಗೇಮ್ಸ್ ಇತ್ತು. ಬೇಡ ಅಂತ ಚಿಕ್ಕ ಇರೋ ಗೇಮ್ಸೇ ಬಂದ್ವಿ. ಒಂದಿಬ್ಬರು ದೊಡ್ಡ ಮಕ್ಕಳಿದ್ದಾರೆ, ಅಲ್ಲಿ ಆಡ್ತಾ ಇದ್ದಾರೆ. ಉಳಿದವರೆಲ್ಲ ಇಲ್ಲಿ ಕರ್ಕೊಂಡು ಬಂದ್ವಿ. ಇಲ್ಲಿ ಚಿಕ್ಕವ್ರು ಆಡೋ ಗೇಮ್ಸ್ ಅಂತೂ ತುಂಬ ಚೆನ್ನಾಗಿದೆ, ಎಲ್ಲ ಇನ್ಬಿಲ್ಟ್ ಆಗಿದೆ. ಬಟ್ ಏನು ಬಿದ್ದರೂ ಏನು ಗಾಯ ಆಗಲ್ಲ, ಆ ಥರ ಚೆನ್ನಾಗಿದೆ. ರೋಲರ್ಸು, ಜಂಪಿಂಗು, ಇದೊಂದು ಡೈನೋಸಾರ್ ಅಂತೂ ತುಂಬ ಇದೆ, ಚೆನ್ನಾಗಿದೆ. ಲಾಸ್ಟ್ ಟೈಮ್ ನಾವು ದಿಶುನ್ ಕರ್ಕೊಂಡು ಬಂದಿದ್ವಿ, ಒಂದು 6 ಮಂತ್ ಬ್ಯಾಕ್ ಅನಿಸುತ್ತೆ. ಅವಾಗೆಲ್ಲ ಇದು ಸೆಟಪ್ ಇರಲಿಲ್ಲ. ಈಗ ಹೊಸ್ದಾಗಿ ಇನ್ಕ್ಲೂಡ್ ಮಾಡಿದ್ದಾರೆ, ಚೆನ್ನಾಗಿದೆ. ನಮ್ಮ ಚಿಂಟು ಮಲಗಿದ್ದ ಅಲ್ಲಿ ಊಟ ಮಾಡಿದ ತಕ್ಷಣ ಹೋಟೆಲಲ್ಲೇ. ಆಮೇಲೆ ಬರ್ತಾ ದಾರಿಲೂ ಮಲಗಿದ್ದ. ಇಲ್ಲಿ ಬಂದಮೇಲೆ ಗೇಮ್ಸ್ ಆಡೋ ಎಬ್ಬಿಸ್ದೆ, ಸ್ವಲ್ಪ ಆಟ ಆಡ್ತಾ ಇದ್ದಾನೆ. ಮತ್ತು ಇಲ್ಲಾಂದರೆ ಮಿಸ್ ಮಾಡ್ಕೊಂಡ್ಬಿಡ್ತಾನೆ ಅಂತ ನಾನೇ ಎಬ್ಬಿಸ್ದೆ. ಮಂತ್ರಿ ಮಾಲಲ್ಲಂತೂ ತುಂಬಾ ಚೆನ್ನಾಗಿದೆ. ಫೋರ್ತ್ ಫ್ಲೋರು ಜಾಸ್ತಿ ಗೇಮ್ಸು ಮತ್ತು ಫುಡ್ ಕೋರ್ಟ್ ಇದೆ. ಇದು ಜಸ್ಟ್ ಕಿಡ್ಸ್ ಪ್ಲೇ ಏರಿಯಾ. ಇದಕ್ಕೆ ನಾವು ಟಿಕೆಟ್ ತಗೊಂಡಿರೋದು 350 ಟೋಟಲ್. 5 ಮೆಂಬರ್ಸ್ ಚಿಲ್ಡ್ರನ್ಸ್ನ ಇಲ್ಲಿ ತೊಗೊಂಡಿದ್ದೀವಿ. ಇನ್ನು 2 ಮೆಂಬರ್ಸ್ ಚಿಲ್ಡ್ರನ್ಸು ಆ ಕಡೆ ಟೈಮ್ ಝೋನಲ್ಲಿ ಆಡ್ತಾ ಇದ್ದಾರೆ. ನಮ್ಮದು ಈ ಟೈಮ್ ಆಯಿತು. ಆ್ಯಕ್ಚುಲಿ ಹಾಫ್ ಆ್ಯನ್ ಅವರ್ ಅಂತ ಹೇಳಿದರು, 1 ಅವರ್ ತನಕ ಆಟ ಆಡಿಸಿದ್ವಿ. ಫ್ರೀ ಆಗಿದ್ದರು ಅವರು, ಚೆನ್ನಾಗಿ ಆಟ ಆಡಿದರು. ನನ್ನ ಮೊಬೈಲ್ ಬೇರೆ ಸ್ವಿಚ್ ಆಫ್ ಆಗಿದೆ, ಐಫೋನು. ಸೊ ಹಂಗಾಗಿ ಜಾಸ್ತಿ ವೀಡಿಯೋಸು ರೀಲ್ಸು ಮಾಡಲಿಲ್ಲ. ಇನ್ನೊಂದು ಹಳೆ ಫೋನ್ ಇತ್ತು, ಅದರಲ್ಲೇ ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಅಲ್ಲೇ ಪಕ್ಕದಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋಣ ಅಂತ ಆಲೂಗಡ್ಡೆ ಟ್ವಿಸ್ಟರ್ ತೊಗೊಂಡ್ರು ಇಬ್ಬರು. ಫಸ್ಟು ಜ್ಯೂಸ್ ಅಂತ ಆರ್ಡ್ರ್ ಮಾಡಿದರು, ಸ್ವಲ್ಪ ಕುಡಿದ್ರು, ಆಮೇಲೆ ನಾನೇ ಕುಡ್ಕೊಂಡೆ. ಬಟ್ ಆಲೂಗಡ್ಡೆ ಟ್ವಿಸ್ಟರ್ ತೊಗೊಂಡಿದ್ದಾರೆ, ವಿದೌಟ್ ಚಿಲ್ಲಿ ಹಾಕಿಸಿ ಮಾಡಿಸಿದ್ದೀನಿ. ತುಂಬ ಚೆನ್ನಾಗಿದೆ, ತಿಂತಾ ಇದ್ದಾರೆ. ಓನ್ಲಿ ಸಾಲ್ಟ್ ಹಾಕಿ ಮಾಡಿರೋದು. ಇವ್ರದ್ದೆಲ್ಲ ಮುಗ್ದಿದೆ. ಆ ಕಡೆ ಕಿಡ್ಸ್ ಝೋನಲ್ಲಿ ಆಡ್ತಾ ಇರೋರ್ದು ಇನ್ನೂ ಟೈಮ್ ಮುಗ್ದಿರಲಿಲ್ಲ. ಜಸ್ಟ್ ಇವರು ಪ್ಲೇ ಆಡ್ತಾ ಇದ್ದಾರೆ, ಯಾವುದು ಕಾರ್ಡ್ಸ್ ಯೂಸ್ ಮಾಡ್ತಾ ಇಲ್ಲ. ಇನ್ನೂ ಇವ್ರಿಗಿದೆಲ್ಲ ಅಭ್ಯಾಸ ಇಲ್ಲ. ಸ್ವಲ್ಪ ದೊಡ್ಡವರಾದರೆ ಇದನ್ನು ಕಲಿಸ್ಬೇಕು. ಚಿಕ್ಕ ಮಕ್ಕಳಲ್ವ, ಅದಕ್ಕೆ ಇದೆಲ್ಲ ಇನ್ನೂ ಹೇಳ್ಕೊಟ್ಟಿಲ್ಲ ನಾನು, ಕಾರ್ಡ್ಸ್ ಇಲ್ಲ, ಜಸ್ಟ್ ಫೋಟೋ ತೊಗೊಳ್ಳೋಣ ಅಂತ ಕೂತ್ಕೊಂಡಿದ್ದೆ. ಸ್ಮಾಲ್ ಕಿಡ್ಸ್ ಏರಿಯಾದಲ್ಲೇ ಆಡಿರೋದೇ ಚೆನ್ನಾಗಿದೆ. ಇದಂತೂ ಒಂಥರ ಚೆನ್ನಾಗಿದೆ. ನಮ್ಮದು ಶೂ ಬಾಡಿ ಶೇಪ್ ಹೆಂಗಿದೆ ನೋಡಿ. ಅದೇ ಥರ ಈ ಥರ ಬಾಲ್ಸ್ದು ಇದೆ ಇಲ್ಲಿ. ಇದು ಚೆನ್ನಾಗಿ ಆಟ ಆಡಿದರು ಮಕ್ಕಳು. ತುಂಬಾ ಇದೆ ಗೇಮ್ಸು ಒಳಗೆ, 12 to 15 games ಇದೆ ಇನ್ಕ್ಲೂಡೆಡು. ಬಿಲೋ 12 ಇಯರ್ಸ್ ಮಕ್ಕಳಿಗೆ ಮಾತ್ರ ಇರೋದಿದು. ದೊಡ್ಡ ಮಕ್ಕಳಿಗೆಲ್ಲ ಬೇರೆ ಕಡೆ ಇದೆ. ಆಲ್ರೆಡಿ ಟೈಮ್ 5:30 ಆಗ್ತಾ ಬಂತು. ಇನ್ನೇನು ಈ ಫೋನು ಸ್ವಿಚ್ ಆಫ್ ಆಗಿಬಿಡುತ್ತೆ, ಹೊರಟ್ಬಿಡ್ಬೇಕು. ಎಲ್ಲರದು ಗೇಮ್ಸ್ ಎಲ್ಲ ಮುಗೀತು. ಸ್ವಲ್ಪ ಸ್ನ್ಯಾಕ್ಸ್ ತಿಂದರು. ಇಲ್ಲೇ ಡೈರೆಕ್ಟ್ ಮೆಟ್ರೋ ಇದೆ, ಡೈರೆಕ್ಟ್ ಮಾಧವರಗೆ ಹೋಗ್ಬೇಕು ಈಗ. ತುಂಬ ಸುಸ್ತಾಗ್ಬಿಟ್ಟಿದೆ ಆಡಿ ಅಂತೂ ಮಕ್ಕಳಿಗೂ ನಮಗೂ. ಹೋಗಿ ರೆಸ್ಟ್ ಮಾಡಬೇಕು. ಇವತ್ತಿನ ಬ್ಲಾಗ್ಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ, ವಾಚ್ ಮಾಡಿ ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ನ ತುಂಬ ಜನ ವಾಚ್ ಮಾಡ್ತಾ ಇದ್ದಾರೆ, ಬಟ್ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಾಚ್ ಮಾಡಿ. Thank you.